A S I P S ಏನಾಗಿದೆ ಸಿಸ್ಟಮಲ್ಲಿ, ರಾಜಕಾರಣಿಗಳಂದ್ರೆ ಭ್ರಷ್ಟ ರಾಜಕಾರಣಿಗಳು, ಗೂಂಡಾಗಳು, ಹಾಲಿ ರೌಡಿಗಳು, ಮಾಜಿ ರೌಡಿಗಳು ಎಲ್ಲ ವಿಧಾನಸೌಧದಲ್ಲಿ ಹೋಗಿ ಎಮ್ ಎಲ್ ಎಂ ಪಿ ಆದಮೇಲೆ ಅವಾಗ ಇವರು ಅವ್ರ ಥರ ಸೂತ್ರಧಾರಿ ಥರ ಇವೆಲ್ಲ ಗೊಂಬೆಗಳು. ಈ I A S I P S K A S ಇವರೆಲ್ಲ ಇದ್ದಾರಲ್ಲ, ಅವರ ಸೂತ್ರಧಾರಿಗಳು, ಏನಕ್ಕೆ ಹಪ್ತಾ ತಂದು ಕೊಡುವಂಥ ಒಂದಿಷ್ಟು ಗಿರಾಕಿಗಳು, ಪಿಂಪ್ಸ್ ಥರ ಕೆಲಸ ಮಾಡ್ತಾ ಇದ್ದಾರೆ. ಈ ಶಬ್ದಗಳನ್ನು ಬಳಸೋದಕ್ಕೆ ಏನು ನಂಗೆ ನಾಚಿಕೆ ಆಗಲ್ಲ ಅಥವಾ ಅಸಹ್ಯ ಅನ್ಸಲ್ಲ. Because ಕಳ್ಳನ ಕಳ್ಳ, ಸುಳ್ಳನ ಸುಳ್ಳ ಅನ್ನೋದಕ್ಕೆ ಮೀಟ್ರ್ ಬೇಕು. ಗಂಡಸಾಗಿರೋನ್ ಮಾತ್ರ ಆ ಥರ ಮಾತಾಡ್ತಾ ಇದ್ದಾನೆ. ಹಾಗಾಗಿ ನಾನು ಕೇಳೋವಂಥದ್ದು, ನೀವೆಲ್ಲರೂ ಪ್ರಾಮಾಣಿಕವಾಗಿರೋಂಥವ್ರು ಇಂಥದ್ದು ಪ್ರಶ್ನೆ ಮಾಡಿ, ನಿಮಗೂ ಆ ಶಕ್ತಿ ಇದೆ. ಯಾಕಂದರೆ ನೀವೇ ಮಾಲೀಕರು, ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ಅವ್ರು ಬದುಕ್ತಾ ಇರೋಂಥದ್ದು. ಇವತ್ತು ಚೀಫ್ ಮಿನಿಸ್ಟರ್ ಆಗಿರಲಿ, ಇವತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಲಿ, ಇನ್ಯಾವನೇ ಆಗಿರಲಿ ರೀ, ನಮ್ಮ ಸಂಬಳದಲ್ಲೇ ನಾವು ಕೊಟ್ಟಿರೋ ಟ್ಯಾಕ್ಸ್ ಪೇರಲ್ಲೇ ಅವರು ಕೆಲಸ ಮಾಡ್ತಾರಂತ ಅನ್ನೋದನ್ನೇ ಪ್ರಶ್ನೆ ಆಗಿದೆ. ನೀವೆಲ್ಲರೂ ಪ್ರಶ್ನೆ ಮಾಡಬೇಕು. ಹಾಗಾಗಿ ನಾವು ಪ್ರಶ್ನೆ ಮಾಡಿದರೆ ನನಗೆ ಹೇಳ್ತಾರೆ, ಏಯ್ ತುಂಬ ಮಾತಾಡ್ತಾ ಇದೆಯಪ್ಪ, ಸಮಯ ಬಂದಾಗ ನನಗೆ ಫಿಕ್ಸ್ ಮಾಡ್ತೀನಿ ಅಂತಾನೆ. ಅವ್ರ ಅಪ್ಪನಿಗೆ ಹುಟ್ಟಿದ್ರೆ ನನ್ನನ್ನು ಯಾವನಾದರೂ ಕೇಸ್ ಹಾಕೋನಿದ್ರೆ ಹಾಕಲಿ, ನೇರವಾಗಿ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಈ ಥರ ಶಬ್ದಗಳನ್ನು ಬಳಸಬಾರ್ದು. ಒಬ್ಬ ಪೊಲೀಸ್ ಇಲಾಖೆ ಅಂದರೆ ಶಿಸ್ತಿನ ಇಲಾಖೆ, ಶಿಸ್ತು, ಪ್ರಾಮಾಣಿಕತೆ, ನಿಯತ್ತಾಗಿ ನಮ್ಮನ್ನು ರಕ್ಷಣೆ ಮಾಡೋರು ಆರಕ್ಷಕರು ಅಂತೀವಿ. ರಕ್ಷಕರೇ ಭಕ್ಷಕರಾದರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು. ಒಬ್ಬ ಮಧುಗಿರಿ ಅಂತ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಲ್ಲಿ ಒಬ್ಬ ಹೆಣ್ಮಗಳು ಒಂದು ಜಮೀನು ವ್ಯಾಜ್ಯಕ್ಕೋಸ್ಕರ, ಅದು ಸಿವಿಲ್ ಡಿಸ್ಪ್ಯೂಟ್ಸ್, ಅದನ್ನು ಸಿವಿಲ್ ಡಿಸ್ಪ್ಯೂಟ್ಸ್ಗೆ ಈ ಪೊಲೀಸರಿಗೆ ಸಿವಿಲ್ ಡಿಸ್ಪ್ಯೂಟ್ಸ್ ಯಾವುದು, ಕ್ರಿಮಿನಲ್ ಯಾವುದು ಅನ್ನೋದು ಗೊತ್ತೇ ಆಗಲ್ಲ. ಇವರಿಗೆ ಹೊಸದಾಗಿ ಟ್ರೈನಿಂಗ್ ಮಾಡುವಲ್ಲಿ ಇದನ್ನು ಕಲಿಸಿರ್ತಾರೋ ಬಿಟ್ಟಿರ್ತಾರೋ ನನಗಂತೂ ಗೊತ್ತಿಲ್ಲ. ಭಾಳ ಜನಕ್ಕೆ ಪೊಲೀಸರು ಸಿವಿಲ್ ಕೇಸಸ್ಸನ್ನು ಎಲ್ಲ ಹ್ಯಾಂಡಲ್ ಮಾಡ್ತಾರೆ. ಅವರೇ ಜಡ್ಜ್ ಆದವರೇ, ಅವರೇ ಲಾಯರ್ಸು, ಅವರೇ ಪಿ ಪಿ, ಪ್ರತಿಯೊಂದನ್ನು ಮಾಡ್ತಾನೆ ಇರ್ತಾರೆ. ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಸ್ಪೆಷಲ್ ಆಗಿ ಪೊಲೀಸ್ ಇಲಾಖೆ ಬಗ್ಗೆ ಈ D Y S P Ramachandra, Madhugiri college D Y S P regular ಆಗಿ ಹ್ಯಾಬಿಚುವಲ್ ಅನಿಸ್ತೈತೆ ನನಗೆ ನೋಡಿದರೆ. ಅವನು ಯಾವುದೋ ಪಾಪ ಹೆಣ್ಮಗಳು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದರೆ ಅವಳನ್ನ ಬಾತ್ರೂಮ್ಗೆ ಕರ್ಕೊಂಡು ಹೋಗಿ, ಟಾಯ್ಲೆಟ್ಗೆ ಕರ್ಕೊಂಡು ಹೋಗಿ ಮೊಲಾಸ್ಟ್ ಮಾಡ್ತಾನೆ ಅಂದರೆ ಹೇಗಿರ್ಬೇಕು. ಮತ್ತು ಅದು ವಿಡಿಯೋ ಶೂಟ್ ಮಾಡಿದವನು ಅದೇ ಯಾವುದೋ ಪೊಲೀಸ್ ಇಲಾಖೆಯಲ್ಲಿರೋಂಥವನೇ ಒಬ್ಬನ ಶೂಟ್ ಮಾಡಿರ್ತಾನೆ ಯಾವುದೋ. ಈ ಥರ ಘಟನೆಗಳು ನಡೀತಾನೇ ಇದೆ. ಇದು ಪೊಲೀಸ್ ಇಲಾಖೆಯಲ್ಲಿ ಇದು ಮಾಮೂಲಿ. ಇದು ಏನಂತಾರೆ ಜನ ಜನ ಅಂದರೆ ಪೊಲೀಸರ ಮೇಲೆ ನಂಬಿಕೆ ಕಳ್ಕೊಬಾರ್ದು, ಪೊಲೀಸಿಗೆ ಗೌರವ ಕೊಡಬೇಕು ಅಂತಾರೆ. ಈ ಥರ ನೀಚ ಕೆಲಸಗಳನ್ನು, ಈ ಥರ ಹೀನಾತಿ ಹೀನ ಕೆಲಸಗಳನ್ನು ಮಾಡಿದರೆ ಸಮಾಜದಲ್ಲಿ ಅವ್ರಿಗೆ ಹೆಂಗೆ ಬೆಲೆ ಇರುತ್ತೆ, ಗೌರವ ಹೇಗೆ ಕೊಡೋಕ್ಕಾಗುತ್ತೆ? ಭಾಳ ಜನಕ್ಕೆ ಕಾಕಿ ಬಟ್ಟೆ ಹಾಕಿದ ಮೇಲೆ ಈ ತ್ರಿಬಲ್ ಸ್ಟಾರ್ ಅಂತ ಬರುತ್ತಲ್ಲ, ಬಂದ ಮೇಲೆ ಅವ್ರಿಗೆ ಅವ್ರಿಗೆ ಏನು ಭೂಲೋಕದಿಂದ ಇಳಿದು ಬಂದಿರೋ ಒಂಥರ ಅವ್ನಿಗೇನೋ ಗೊತ್ತಿಲ್ಲ, ನಾನು ಏನು ಬೇಕಾದ್ ಮಾಡ್ಬೋದು, ನನಗೆ ಡಿಸ್ಕ್ರಿಷನರಿ ಪವರ್ ಇದೆ, ಎಫ್ ಐ ಆರ್ ಹಾಕ್ಬೋದು, ಸುಳ್ಳನ್ನು ಹಾಕ್ಬೋದು, ಸತ್ಯನ ಹಾಕ್ಬೋದು, ಏನು ಬೇಕಾದ್ ಹಾಕ್ಬೋದು, ನನ್ನನ್ನು ಏನು ಕಿತ್ಕೊಳ್ತೀಯಾ, ಏನು ಮಾಡ್ಕೋತೀಯ ಅನ್ನೋ ಹಂತಕ್ಕೆ ಇನ್ಸ್ಪೆಕ್ಟರ್ಸ್ ಹೊರಟೋಗ್ಬಿಡ್ತಾರೆ. ಈ ಲೋಫರ್ಗಳಿಗೆ, ಈ ಲುಚ್ಚಾಗಳಿಗೆ ಕಲಿಯೋದು ಪಾಠ ಯಾವಾಗ? ಈ ಲುಚ್ಚಾಗಳಿಗೆ, ಈ ಲೋಫರ್ಗಳಿಗೆ ಪಾಠ ಕಲಿಸೋದು ಯಾವಾಗ ಅಂದರೆ, ಈ ಭ್ರಷ್ಟರನ್ನ ಮುಖದ ಮೇಲೆ ವಿಡಿಯೋ ಇಟ್ಟು ಕ್ಯಾಮ್ರಾ, ನಾವು ಏನು ಅವ್ರ ಅನಾಚಾರನ ಅತ್ಯಾಚಾರನ ಬಯಲಿಗೆಳೆದಾಗ ಮಾತ್ರ ಈ ಡಿ ವೈ ಎಸ್ ಪಿ ರಾಮಚಂದ್ರನ್ ಥರ ಭಾಳ ಜನ ಮನೆಗೆ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ, ಜೈಲ್ಗೆ ಹೋಗ್ತಾರೆ.
ಆ ಸಮಯ ಬಂದಿದೆ ಅಂತ ಹೇಳ್ತೀನಿ. ಒಂದು ವಿಚಾರ ಇಷ್ಟೇ, ಈ ಒಬ್ಬರೇ ಅಲ್ಲ ಇದು ಕತೆ. I P S, I A S, K A S ಮತ್ತು ನಿಮ್ಗೆ ಗೊತ್ತಿದೆ ಅಮೃತ್ ಪೋಲ್ ಅಂತ ಎ ಡಿ ಜಿ ಪಿ ಆಗಿರೋಂಥವನು ಪೊಲೀಸ್ ಇಲಾಖೆಯಲ್ಲಿ ಇದ್ದಾಗ ಈ ಪೊಲೀಸ್ ರಿಕ್ರೂಟ್ಮೆಂಟಲ್ಲಿ ದುಡ್ಡನ್ನು ತೊಗೊಂಡು ಲಂಚನ ತೊಗೊಂಡು ಈ ಸಬ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ಅವನು ಜೈಲ್ ಪಾಲಾದ. ಹೀಗೆ ಇದೇ ಥರ ಒಬ್ಬರ ಡಿ ಸಿನು, ಅರ್ಬನ್ ಡಿ ಸಿ ಒಬ್ಬರು ಜೈಲ್ಗೆ ಹೋಗಿದ್ರು. ಈ ಥರದ್ದನ್ನ I A S, I P S ಏನಾಗಿದೆ ಸಿಸ್ಟಮಲ್ಲಿ, ರಾಜಕಾರಣಿಗಳತ್ರ ಭ್ರಷ್ಟ ರಾಜಕಾರಣಿಗಳು, ಗೂಂಡಾಗಳು, ಹಾಲಿ ರೌಡಿಗಳು, ಮಾಜಿ ರೌಡಿಗಳು ಎಲ್ಲ ವಿಧಾನಸೌಧದಲ್ಲಿ ಹೋಗಿ ಎಮ್ ಎಲ್ ಎಂ ಪಿ ಆದಮೇಲೆ ಅವಾಗ ಇವರು ಅವ್ರ ಥರ ಸೂತ್ರಧಾರಿ ಥರ ಇವೆಲ್ಲ ಗೊಂಬೆಗಳು. ಈ I A S, I P S, K A S ಇವರೆಲ್ಲ ಇದ್ದಾರಲ್ಲ, ಅವರ ಸೂತ್ರಧಾರಿಗಳು, ಏನಕ್ಕೆ ಹಪ್ತಾ ತಂದು ಕೊಡುವಂಥ ಒಂದಿಷ್ಟು ಗಿರಾಕಿಗಳು, ಪಿಂಪ್ಸ್ ಥರ ಕೆಲಸ ಮಾಡ್ತಾ ಇದ್ದಾರೆ. ಈ ಶಬ್ದಗಳನ್ನು ಬಳಸೋದಕ್ಕೆ ಏನು ನಂಗೆ ನಾಚಿಕೆ ಆಗಲ್ಲ ಅಥವಾ ಅಸಹ್ಯ ಅನ್ಸಲ್ಲ. Because ಕಳ್ಳನ ಕಳ್ಳ, ಸುಳ್ಳನ ಸುಳ್ಳ ಅನ್ನೋದಕ್ಕೆ ಮೀಟ್ರ್ ಬೇಕು. ಗಂಡಸಾಗಿರೋನ್ ಮಾತ್ರ ಆ ಥರ ಮಾತಾಡ್ತಾ ಇದ್ದಾನೆ. ಹಾಗಾಗಿ ನಾನು ಕೇಳೋವಂಥದ್ದು, ನೀವೆಲ್ಲರೂ ಪ್ರಾಮಾಣಿಕವಾಗಿರೋಂಥವ್ರು ಇಂಥದ್ದು ಪ್ರಶ್ನೆ ಮಾಡಿ, ನಿಮಗೂ ಆ ಶಕ್ತಿ ಇದೆ. ಯಾಕಂದರೆ ನೀವೇ ಮಾಲೀಕರು, ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ಅವ್ರು ಬದುಕ್ತಾ ಇರೋಂಥದ್ದು. ಇವತ್ತು ಚೀಫ್ ಮಿನಿಸ್ಟರ್ ಆಗಿರಲಿ, ಇವತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಲಿ, ಯಾವನೇ ಆಗಿರಲಿ ರೀ, ನಮ್ಮ ಸಂಬಳದಲ್ಲೇ ನಾವು ಕೊಟ್ಟಿರೋ ಟ್ಯಾಕ್ಸ್ ಪೇರಲ್ಲೇ ಅವರು ಕೆಲಸ ಮಾಡ್ತಾರಂಥದ್ದು. ಏನು ಅದ್ಭುತ ಮಹಾಕಾರ್ಯ ಮಾಡ್ತಾ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, ಸಾಕಷ್ಟು ನಮ್ಮ ದುಡ್ಡನ್ನು ತೆರಿಗೆ ಹಣನ S G S T, G S T ಅಂತ ಹದಿನೆಂಟು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಹಾಕಿ ನಮ್ಮನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಸೇವೆ ಸಿಗ್ತಾ ಇಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲವರು ಇನ್ನಾದರೂ ನ್ಯಾಯಯುತವಾಗಿ, ಗೌರವಯುತವಾಗಿ, ಸಮಾಜದಲ್ಲಿ ಪಾರದರ್ಶಕವಾಗಿ ಬದುಕೋದು ಕಲ್ತ್ರೆ ಒಂದು ಪೊಲೀಸ್ ಇಲಾಖೆ ಒಂದು ಮನ ಮಾನ ಮರ್ಯಾದೆ ಇರುತ್ತೆ. ಇಲ್ಲದೇ ಇದ್ರೆ ಈ ಥರ ಬೀದಿ ಹರಾಜಾಗುತ್ತೆ. ಜನ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ. ಮೂಲೆ ಮೂಲೆಯಲ್ಲೂ ಕ್ಯಾಮ್ರಾ ಇಡ್ಬೇಕಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ each and every corner of the police station camera ಇರಬೇಕಂತ ಸುಪ್ರೀಂ ಕೋರ್ಟ್ದು ಬಲ್ಬೀರ್ ಸಿಂಗ್ ವರ್ಸಸ್ ಒಂದು ಇದಿದೆ, ಅದು ಇದೇನೋ ಒಂದು ರಿಪೋರ್ಟಬಲ್ ಜಜ್ಮೆಂಟ್ ಇದೆ. ಯಾವ ಪೊಲೀಸ್ ಸ್ಟೇಷನಲ್ಲಿ ಎಷ್ಟು ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿದ್ದಾರೆ? ಕ್ಯಾಮ್ರಾ ಫಿಕ್ಸ್ ಮಾಡ್ತಾರೆ, ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ರೆ ಆ ಗೋಡೆ ಕಡೆ ಆ ಮುಖ ಮಾಡಿಬಿಡ್ತಾರೆ. ಇಲ್ಲಾಂದ್ರೆ ಕ್ಯಾಮ್ರಾ ನಾವು ಅಕಸ್ಮಾತ್ ಆರ್ ಟಿ ಹಾಕ್ಬಿಟ್ರೆ ಮಾಹಿತಿ ಕೇಳಿದ್ರೆ ಅದು ಏಯ್ಟಿ ಒನ್ ಜೆ ಪ್ರಕಾರ ಬರೋದಿಲ್ಲ ಅಂತ ಒಂದು ಸುಳ್ಳು ಸಬೂಬು ಕೊಟ್ಟು ಒಂದು ಉತ್ತರ ಕೊಡ್ತಾರೆ. ಈ ಥರ ಪೊಲೀಸರು ಯಾಕೆ ಕೊಡ್ತಾರೆ ಹೇಳಿ? ಈ ಲಾಕ್ ಆಫ್ ಡೆತ್ಗಳಾಗ್ತವೆ, ಕೆಲವ್ರನ್ನ ಕರ್ಕೊಂಬರ್ತಾರೆ, ಕಂಪ್ಲೇಂಟ್ ಆಗಿರುತ್ತೆ, ಅವ್ರಿಗೆ ನೋಟಿಸ್ ಕೊಟ್ಟಿರಲ್ಲ, ಕರ್ಕೊಂಬಂದು ಸ್ಟೇಷನಲ್ಲಿ ಇಟ್ಕೋತಾರೆ, ಚಡ್ಡೆ ಮೇಲೆ ಕುಡಿಸ್ತಾರೆ, ಹೊಡಿತಾರೆ, ಬಡಿತಾರೆ, ಸುಲಿಗೆ ಮಾಡ್ತಾರೆ. ಪೊಲೀಸರು ಆರಕ್ಷಕರಾಗಿರೋರ್ಗೆ ಸುಲಿಗೆ ಕೊರ್ರ? ಮೊದಲೆಲ್ಲ ಬೆಂಗಳೂರಲ್ಲಿ ಮಾಫಿಯಾ ನಡೆಸ್ತಾ ಇದ್ರು ಯಾರು ರೌಡಿಗಳು. ಇವತ್ತು ಬೆಂಗಳೂರಲ್ಲಿ ಪೊಲೀಸರು ಮಾಫಿಯಾ ನಡೆಸ್ತಾ ಇದ್ದಾರಾ? ಪೊಲೀಸರು ರೌಡಿಸಮ್ ಮಾಡ್ತಾ ಇದ್ದಾರಾ? ಕಾಕಿ ಹಾಕಿಬಿಟ್ಟು ಲೀಗಲ್ ರೌಡಿಸಮ್ ಮಾಡ್ತಾ ಇದ್ದಾರೆ ಅನ್ನೋದನ್ನೇ ಪ್ರಶ್ನೆ ಆಗಿದೆ. ನೀವೆಲ್ಲರೂ ಪ್ರಶ್ನೆ ಮಾಡಬೇಕು. ಹಾಗಾಗಿ ನಾವು ಪ್ರಶ್ನೆ ಮಾಡಿದ್ರೆ ನನಗೆ ಹೇಳ್ತಾರೆ, ಏಯ್ ತುಂಬ ಮಾತಾಡ್ತಾ ಇದೆಯಪ್ಪ, ಸಮಯ ಬಂದಾಗ ನನಗೆ ಫಿಕ್ಸ್ ಮಾಡ್ತೀನಿ ಅಂತಾನೆ. ಅವರ ಅಪ್ಪನಿಗೆ ಹುಟ್ಟಿದ್ರೆ ನನ್ನನ್ನು ಯಾವನಾದರೂ ಕೇಸ್ ಹಾಕೋರಿದ್ರೆ ಹಾಕಲಿ, ನೇರವಾಗಿ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಈ ಥರ ಶಬ್ದಗಳನ್ನು ಬಳಸಬಾರ್ದು. ಒಬ್ಬ ಆಕ್ಟಿವಿಸ್ಟ್ ಆಗಿ ಅಪ್ಪನಿಗೆ ಹುಟ್ಟಿದ್ರೆ ಈ ಥರ ಎಲ್ಲ ಮಾತಾಡಬಾರ್ದು ಅಂತ ತುಂಬ ಜನ ಹೇಳ್ತಾರೆ. ಸಿ ಪೋಲ್ಗೀಗ ರಫ್ ಇರೋವನಿಗೆ, ಕೆಟ್ಟವನಿಗೆ ಈ ಥರ ಶಬ್ದನ ಬಳಸೋದೇ ನನ್ನ ಹಕ್ಕು, ನಾನು ಬಳಸ್ತೀನಿ.
ಪ್ರಾಮಾಣಿಕವಾಗಿರೋರಿಗೆ ನಂದು ಒಂದು ಸಲ್ಯೂಟ್ ಇರುತ್ತೆ. ಆದರೆ ನೀಚರು, ದುಷ್ಟರು, ಭ್ರಷ್ಟರಿಗೆ ನಾನು ಏನಾದರೂ ಹೆದರೋದೇ ಇಲ್ಲ. ಇಂತಿಂಥವ್ರು ನಾನು ಸುಮಾರು ಜನ ನೋಡಿ ಬಂದಿದ್ದೀನಿ. ಪೊಲೀಸ್ ಇಲಾಖೆಯವ್ರು ಅಂತ ನಮಗೆ ಹೇಳ್ತಾರೆ, ಸರ್ ಅವನನ್ನು ಸಸ್ಪೆಂಡ್ ಮಾಡಿಸಿ ಸರ್, ಇವನನ್ನು ಸಸ್ಪೆಂಡ್ ಮಾಡಿಸಿ ಸರ್, ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ನ್ಯಾಯಯುತವಾಗಿರೋರು ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ, ತುಂಬ ಬೆರಳೆಣಿಕೆಯಲ್ಲಿದ್ದಾರೆ. ಹಾಗಾಗಿ ಅವರ ಸಂಖ್ಯೆ ಕಡಿಮೆ ಇದೆ. ಪ್ರಾಮಾಣಿಕವಾಗಿರೋರಿಗೆ ಸಮಾಜ ಗೌರವ ಕೊಟ್ಟೇ ಕೊಡುತ್ತೆ. ನಾವು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಂಗಮ್ಮು ಚಿಂಗಮ್ಮು ಅಂತ ಒಳ್ಳೆ ಒಳ್ಳೆ ಡೈಲಾಗ್ ಹೇಳ್ಕೊಂಡು, ಇಲ್ಲದೇ ಇರೋ ಕತೆಗಳನ್ನ ಹೇಳ್ಕೊಂಡು, ನಾನು ಅದು ಮಾಡಿದ್ದೆ, ನಾನು ಇದಾಗಿದ್ದೆ, ಅವತ್ತು ಹಿಂಗಾದೆ ಅಂತ ಹೇಳ್ತಾರೆ. ಯಾವುದಾದ್ರೂ ಒಂದು ಕೇಸ್ ವಿಚಾರವಾಗಿ ಮಾತಾಡ್ತಾರ? ಇಲ್ಲ, ಬರೀ ಮೋಟಿವೇಶ್ನಲ್ ಟಾಕ್ಸನ್ನು, ಬರೀ ಡೈಲಾಗ್ಸ್ಗಳನ್ನ ಹೇಳ್ಕೊಂಡು ಒಂಥರ ಡೈಲಾಗ್ ಚಿಂಗಮ್ಗಳ ಆಗ್ಬಿಟ್ಟಿದ್ದಾರೆ. ಈ ಸಿಂಗಮ್ಗಳಿಗೆ, ಈ ಈ ಚಿಂಗಮ್ಗಳಿಗೆ ಪಾಠ ಕಲಿಸೋದ್ರೆ ಜನಸಾಮಾನ್ಯರ ಮಾತ. ಯಾಕಂದ್ರೆ ನಾವು ಸಾರ್ವಜನಿಕರು ಪ್ರಶ್ನೆ ಎಲ್ಲಿವರೆಗೆ ಮಾಡಲ್ವೋ ಈ ಸಮಾಜ ಬದಲಾವಣೆ ಆಗೋದಿಲ್ಲ. ಈ ಸಮಾಜಕ್ಕಾಗಿ ನಾವೆಲ್ಲರೂ ಎರಡು ಸಾವಿರ ಇಪ್ಪತ್ತೈದಕ್ಕೆ ಡಿಸಿಷನ್ ಮಾಡಿ ಪ್ರಾಮಾಣಿಕವಾಗಿ ವಾಗಿ ಪ್ರಶ್ನೆ ಮಾಡೋದನ್ನು ಕಲಿಯೋಣ. ಪ್ರಶ್ನೆ ಮಾಡಿ, ದಮ್ಮಿರೋರು, ತಾಕತ್ತಿರೋರು ಪ್ರಶ್ನೆ ಮಾಡಿ, ಮಾಡೋಕ್ಕಾಗದೇ ಇರೋರು ಅಟ್ಲೀಸ್ಟ್ ಪ್ರಶ್ನೆ ಮಾಡೋನಾದ್ರೂ ಅವನ ವಿಚಾರನ ಸ್ಪ್ರೆಡ್ ಮಾಡಿ ಅಂತ ಕೇಳ್ತೀನಿ.